Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದರೆ, ನೀವೆಲ್ಲರೂ ಕಾತರದಿಂದ ಕಾಯ್ತಿದ್ದಂತಹ BMTC conductor ಹುದ್ದೆಗೆ, ಅಂದರೆ 2500 ಪೋಸ್ಟ್ಗಳು ಖಾಲಿ ಇದೆಯಲ್ಲ, ಆ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವ ಅವಕಾಶ ಸಿಕ್ಕಿದೆ. ಮೀನ್ಸ್ ಯಾವ ಲಿಂಕ್ ಅಂತ ನಾನು ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ತಿಳಿಸೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, 2500 BMTC conductor ಹುದ್ದೆಗಳಿಗೆ ಅರ್ಜಿಗೆ ಲಿಂಕ್ನ ಬಿಡುಗಡೆ ಮಾಡಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಈ ಅಪ್ಲಿಕೇಶನ್ ವಿಧಾನ ಹಾಗೆ ಶುಲ್ಕ ಎಷ್ಟು ಎಲ್ಲನೂ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಏನಪ್ಪಾ ಅಂತ ಅಂದ್ರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಹೊರಡಿಸಿದ್ದ BMTC conductor ಹುದ್ದೆಗಳ ನೇಮಕಾತಿಗೆ ಸಂಬಂಧ ಈಗ ಆನ್ಲೈನ್ನಲ್ಲಿ ಅರ್ಜಿಗೆ ಲಿಂಕ್ ಅನ್ನು ಬಿಡುಗಡೆ ಮಾಡಲಾಗಿದೆ. ಆಸಕ್ತರು ಇಂದಿನಿಂದ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವ ವಿಧಾನ ಹೇಗಪ್ಪ ಅಂತ ಅಂದ್ರೆ, ಫಸ್ಟ್ ನೀವು ಏನ್ ಮಾಡ್ಬೇಕಪ್ಪ ಅಂತ ಅಂದ್ರೆ, ಯಾರೆಲ್ಲ ಅರ್ಹರು ಅಂತ ಅಂದ್ರೆ, ದ್ವಿತೀಯ PUC ಪಾಸಾದವರು ಸರ್ಕಾರಿ ಹುದ್ದೆಗಾಗಿ ಮುನ್ನೋಡುತ್ತಿದ್ದಲ್ಲಿ ಅದರಲ್ಲಿ BMTC ಹುದ್ದೆ ಪಡೆಯಬೇಕು ಅಂತ ಇರೋರು ಬಂದ್ಬಿಟ್ಟು ಕಂಡಕ್ಟರ್ ಹುದ್ದೆಗೆ ಸೇರಬೇಕು ಅಂದ್ಕೊಂಡಿದ್ದಲ್ಲಿ ನಿಮ್ಗೊಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಏನೇ ತಿಳಿಸ್ತಾರೆ. ಮೀನ್ಸ್ ನೀವು ಸೆಕೆಂಡ್ PUC ಆಗಿದ್ರೆ ಸಾಕು, ಈ ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ತಿಳಿಸ್ತಿದ್ದಾರೆ. ಹಾಗೆ ಹುದ್ದೆಗಳ ಭರ್ತಿಗೆ KEA ಇತ್ತೀಚೆಗೆ ಅಧಿಸೂಚನೆ ಬಿಡುಗಡೆ ಮಾಡಿ. ಸೊ ನೀವು ಇದೀಗ ಸದರಿ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕಲು ಆನ್ಲೈನ್ ಲಿಂಕ್ ಅನ್ನು ಬಿಡುಗಡೆ ಮಾಡಲಾಗಿದೆ. ಮೀನ್ಸ್ ಅಧಿಸೂಚನೆ ಮುಂಚೆನೆ ಹೊರಡಿಸಿದ್ರು ಈ ತರ BMTC conductor ಹುದ್ದೆಗಳಿಗೆ 2500 ಪೋಸ್ಟ್ಗಳು ಖಾಲಿ ಇದಾವೆ ಅಂತ. ಹಾಗೆ ಅರ್ಜಿಗೆ ಲಿಂಕ್ ಅನ್ನು ಕೂಡ ಅವರು ಕೊಟ್ಟಿರ್ಲಿಲ್ಲ, ಆದ್ರೆ ಇದೀಗ ಅರ್ಜಿಗೆ ಲಿಂಕ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಏನಪ್ಪಾ ಅಂತ ಅಂದ್ರೆ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಮಿಕ್ಕುಳಿದ ವೃಂದದಲ್ಲಿ 2286 ನಿರ್ವಾಹಕ ಹುದ್ದೆ, ಹಾಗೆ ಸ್ಥಳೀಯ ವೃಂದದಲ್ಲಿ 214 ಹುದ್ದೆಗಳು, ಅಂದ್ರೆ ಹಿಂಬಾಕಿ 15 ಹುದ್ದೆ ಸೇರಿ ನಿಮ್ಗೆ ನಿರ್ವಾಹಕ ಹುದ್ದೆಗಳ ಭರ್ತಿಗೆ ನೇರ ನೇಮಕಾತಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಮೀನ್ಸ್ ನಿಮ್ಗೆ ನೇರ ನೇಮಕಾತಿಯನ್ನೇ ಸಿಗ್ತಾ ಇದೆ. ಈ ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆಯನ್ನ KEA ನಡೆಸುತ್ತಿದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಉದ್ಯೋಗ ಸಂಸ್ಥೆಯ ಹೆಸರೇನಪ್ಪಾ ಅಂತ ಅಂದ್ರೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ, ಮೀನ್ಸ್ BMTC ಅಂತ. ಹುದ್ದೆ ಹೆಸರು ಬಂದ್ಬಿಟ್ಟು ನಿರ್ವಾಹಕ, ಅಂದ್ರೆ ಕಂಡಕ್ಟರ್ ಹುದ್ದೆ ಖಾಲಿ ಇದೆ. ಒಟ್ಟು ಹುದ್ದೆಗಳ ಸಂಖ್ಯೆ ಎಷ್ಟಪ್ಪ ಅಂತ ಅಂದ್ರೆ 2500 ಹುದ್ದೆಗಳು ಖಾಲಿ ಇದಾವೆ. ಹಾಗೆ BMTC conductor ಹುದ್ದೆಗೆ ಅರ್ಜಿ ಹಾಕುವ ವಿಧಾನ ಹೇಗಪ್ಪ ಅಂತ ಅಂದ್ರೆ, ಈ ಹುದ್ದೆಗೆ ನೀವು ಆಸಕ್ತಿ ಏನಾದ್ರು ಇದ್ರೆ ನಾನು ಇಲ್ಲಿ ಒಂದು ವೆಬ್ಸೈಟ್ ಲಿಂಕ್ ಅನ್ನ ಕೊಡ್ತೀನಿ. ಆ ವೆಬ್ಸೈಟ್ ಲಿಂಕ್ಗೆ ಹೋಗಿ ಅದರಲ್ಲಿ ಬಂದ್ಬಿಟ್ಟು HK ಅಥವಾ NHK ಹುದ್ದೆಗಳ ಪ್ರತ್ಯೇಕ ಅರ್ಜಿಗೆ ಪ್ರತ್ಯೇಕ ಲಿಂಕ್ ಕೂಡ ಇರುತ್ತೆ. ಹಾಗೆ ಏನಪ್ಪಾ ಅಂದ್ರೆ ಅಲ್ಲಿ ಕೆಲವೊಂದಷ್ಟು ಲಿಂಕ್ಗಳು ಬರ್ತವೆ. ಮೀನ್ಸ್ ನೀವು BMTCಗೆ ಅರ್ಜಿ ಹಾಕ್ಬೋದು, ಇಲ್ಲ KEA ಅಥವಾ ಇನ್ನ ಕೆಲವೊಂದಷ್ಟು ಹುದ್ದೆಗಳ ಮಾಹಿತಿಯನ್ನ ನೀಡಿರ್ತಾರೆ ಅದರಲ್ಲಿ. ಅದಕ್ಕೆ ನೀವು ನೀವು ಯಾವ ವೃಂದದ ಹುದ್ದೆಗೆ ಅರ್ಜಿಯನ್ನು ಹಾಕಲು ಬಯಸುವಿರೋ ಅದರಲ್ಲಿ ಸದರಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಕೆಇಎ ಮತ್ತೊಂದು ವೆಬ್ಸೈಟ್ ತೆರೆಯುತ್ತೆ. ಮೀನ್ಸ್ ಕೆಇಎ ಅಂತ ಇನ್ನೊಂದು ವೆಬ್ಸೈಟ್ ಬರುತ್ತೆ. ಅದರಲ್ಲಿ ಬಂದ್ಬಿಟ್ಟು ಮೊದಲ ಬಾರಿಗೆ ಕೆಇಎ ಹುದ್ದೆಗೆ ಅರ್ಜಿ ಹಾಕುವವರು ನ್ಯೂ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಾದ್ಮೇಲೆ ಅದರಲ್ಲಿ ಕೇಳಿರುವಂತಹ ಮಾಹಿತಿ, ಅಂದರೆ ನೀವು ಮಾಹಿತಿಯನ್ನು ಕೊಟ್ಟು ರಿಜಿಸ್ಟ್ರೇಷನ್ ಆಗಬೇಕಾಗತ್ತೆ. ರಿಜಿಸ್ಟ್ರೇಷನ್ ಆದಮೇಲೆ ಬಂದ್ಬಿಟ್ಟು ನಿಮ್ಮ ಹೆಸರಿನ ಮೊದಲ 5 ಅಕ್ಷರ ನೀಡಿ ಲಾಗಿನ್ ಮಾಡುವ ಮೂಲಕ, ಮೀನ್ಸ್ ಮುಂಚೆನೇ ರಿಜಿಸ್ಟ್ರೇಷನ್ ಏನಾದರೂ ಆಗಿದ್ರೆ ನಿಮ್ಮ ಹೆಸರಿನ ಮೊದಲು 5 ಅಕ್ಷರ ನೀಡಿ ಲಾಗಿನ್ ಆಗುವ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ತಿಳಿಸ್ತಿದ್ದಾರೆ. ಹಾಗೆ ಅರ್ಜಿ ಶುಲ್ಕ ವಿವರ ಏನಪ್ಪಾ ಅಂತಂದ್ರೆ, ಜನರಲ್ ಕೆಟಗರಿ, ಇತರೆ ಹಿಂದುಳಿದ ಪ್ರವರ್ಗಗಳಿಗೆ ಅರ್ಜಿ ಶುಲ್ಕ ಬಂದ್ಬಿಟ್ಟು 750 ರೂಪಾಯಿ ಇರುತ್ತೆ. ಹಾಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಮಾಜಿ ಸೈನಿಕ, ಅಂಗವಿಕಲ ಅಭ್ಯರ್ಥಿಗಳಿಗೆ 500 ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಆನ್ಲೈನ್ ಮುಖಾಂತರ ಅರ್ಜಿ ಸ್ವೀಕಾರ ಮಾಡುವ ಕೊನೆಯ ದಿನಾಂಕ ಯಾವ್ದಪ್ಪ ಅಂತಂದ್ರೆ, ಫಸ್ಟ್ ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು 18/4/2024ರಿಂದ ಹಿಡಿದು ಕೊನೆಯ ದಿನಾಂಕ ಬಂದು 19/5/2024ರವರೆಗೆ ಇರುತ್ತೆ. ಹಾಗೆ ಅರ್ಜಿ ಶುಲ್ಕನೂ ಅಷ್ಟೇ 19/5/2024ರ ಒಳಗೆ ನೀವು ಅರ್ಜಿ ಶುಲ್ಕವನ್ನ ಪಾವತಿ ಮಾಡಬೇಕಾಗತ್ತೆ. ಹಾಗೆ ಇದಕ್ಕೆ ಬಂದ್ಬಿಟ್ಟು ಇನ್ನೊಂದು ನಿಯಮ ಏನಪ್ಪಾ ಅಂತಂದ್ರೆ, ಅಪ್ಲಿಕೇಶನ್ ಸ್ವೀಕರಿಸಲು ನಿಗದಿಪಡಿಸಿರುವ ಕೊನೆಯ ದಿನಾಂಕಕ್ಕೆ ಮೀನ್ಸ್ 18/5/2024ರ ಒಳಗೆ ನಿಮಗೆ 18 ವರ್ಷ ಆಗಿರಬೇಕು. ಗರಿಷ್ಠ ವಯಸ್ಸು ವರ್ಗವಾರು ತಿಳಿಯಲು ನಿಮಗೆ ಅದೇ ನಾನು ಹೇಳಿದ್ನಲ್ಲ ಒಂದು ಲಿಂಕ್ ಅಂತ, ಆ ಲಿಂಕಲ್ಲಿ ನೀವು ಇನ್ನೊಂದು ಸ್ವಲ್ಪ ಚೆಕ್ ಮಾಡ್ಕೋಬೋದು ಮಾಹಿತಿ. ಹಾಗೆ ಬಂದ್ಬಿಟ್ಟು BMTC ಇಂದ 2500 ಕಂಡಕ್ಟರ್ ಹುದ್ದೆ ನೇಮಕ ಬಂದ್ಬಿಟ್ಟು ಅಂದರೆ ಪೇಮೆಂಟ್ ಎಷ್ಟಪ್ಪ ಅಂತ ಇರುತ್ತೆ, 18,660 ರೂಪಾಯಿಯಿಂದ ಹಿಡಿದು 25,300 ರೂಪಾಯಿವರೆಗೆ ನಿಮಗೆ ತಿಂಗಳಿಗೆ ವೇತನ ಇರುತ್ತೆ. ಹಾಗೆ ಪರೀಕ್ಷಾ ವಿಧಾನ ಹೇಗಪ್ಪ ಇರುತ್ತೆ ಅಂದರೆ, ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಯನ್ನು 2 ಪತ್ರಿಕೆಗಳ ತಲಾ 100 ಗಳಿಗೆ ನಡೆಸಿ ನಂತರ ಇದರಲ್ಲಿ 75% ಅಂಕಗಳು ಹಾಗೆ ಶೈಕ್ಷಣಿಕ ಅರ್ಹತೆಯ 25% ಅಂಕಗಳನ್ನು ಸೇರಿಸಿ ಮೆರಿಟ್ ಆಧಾರದ ಮೇಲೆ 1:5 ಅನುಪಾತದ ಅಭ್ಯರ್ಥಿಗಳಿಗೆ ಮೂಲ ದಾಖಲೆಗಳ ಪರಿಶೀಲನೆ ನಡೆಸಿ ಆಯ್ಕೆಯನ್ನ ಮಾಡ್ತಾರೆ ಅಂತ ತಿಳಿಸ್ತಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ನಿಮಗೆ ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕಲ್ಲಿ ಹೋಗ್ಬಿಟ್ಟು ನೀವು ಸರ್ಚ್ ಮಾಡಿ ನಿಮಗೆ ಅಪ್ಲಿಕೇಶನ್ ಸಿಗುತ್ತೆ. ರಿಜಿಸ್ಟ್ರೇಷನ್ ಆಗಿಬಿಟ್ಟು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.